study with parashuram ಸ್ವಾಗತವನ್ನು ಕೋರ್ತೀನಿ. kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಎಂಟನೇ ತರಗತಿ ವಿಜ್ಞಾನ kalika phala ಒಂದು ಪಾಯಿಂಟ್ ಎರಡು ಮತ್ತು ಒಂದು ಪಾಯಿಂಟ್ ಮೂರರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಎಂಟನೇ ತರಗತಿಗೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ, ವಿಜ್ಞಾನ, ಸಮಾಜ ವಿಜ್ಞಾನ, ಹಿಂದಿಯಲ್ಲಿನೂ ಕೂಡ ನಾವು ಎಸ್ kalika ಫಲಗಳಿಗೆ ಉತ್ತರಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ, ಅವುಗಳನ್ನು ನೋಡಿ. kalika phala ಒಂದು ಪಾಯಿಂಟ್ ಎರಡು ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಉತ್ಪನ್ನಗಳ ಗಣಿಗಾರಿಕೆ, ಸಂಸ್ಕರಣೆ ಮತ್ತು ಉಪಯೋಗಗಳನ್ನು ತಿಳಿತಾರೆ. ಒಂದು ಪಾಯಿಂಟ್ ಎರಡು ಪಾಯಿಂಟ್ ಒಂದರಲ್ಲಿ ಚಿತ್ರದಲ್ಲಿರ್ತಕ್ಕಂಥ ಕಲ್ಲಿದ್ದಲಿನ ಉತ್ಪನ್ನಗಳನ್ನು ಹೆಸರಿಸಬೇಕು, ಉಪಯೋಗಗಳನ್ನು ತಿಳಿಸಬೇಕು. ಮೊದಲ ಚಿತ್ರದಲ್ಲಿ ಕಲ್ಲಿದ್ದಲಿದೆ, ಅದನ್ನು ಶಾಖೋತ್ಪನ್ನ ವಿದ್ಯುತ್ ಸ್ಥಾವರಗಳಲ್ಲಿ ಬಳಸ್ತೀವಿ, ಕೈಗಾರಿಕೆಗಳಲ್ಲಿ ಬಳಸ್ತೀವಿ, ಸಿಮೆಂಟ್ ತಯಾರಿಕೆಯಲ್ಲಿ ಕಲ್ಲಿದ್ದಲನ್ನು ಬಳಸ್ತೀವಿ. ಎರಡನೇ ಚಿತ್ರದಲ್ಲಿ ಕೋಕ್ ಇದೆ, ಇದನ್ನು ಜಲಾನಿಲಗಳ ತಯಾರಿಕೆಯಲ್ಲಿ, ಉಕ್ಕು ಉತ್ಪಾದನೆಯಲ್ಲಿ, ಲೋಹೋದ್ಧರಣಗಳಲ್ಲಿ ಅಪಕರ್ಷಣಕಾರಿಯಾಗಿ ಬಳಸ್ತಾರೆ. ಇನ್ನು ಟಾರ್ ಇದೆ, ಇದನ್ನು ಕೋಲ್ಟಾರ್ ಅಂತ ಕರೀತಾರೆ, ರಸ್ತೆಗಳ ತಯಾರಿಕೆಯಲ್ಲಿ ಅಂತನೂ ಕೂಡ ಬಳಸ್ತಾರೆ, ತಮಗೆ ಗೊತ್ತಿದೆ. ಅದರ ಜೊತೆಗೇನೆ ಔಷಧಗಳಲ್ಲಿ ತಯಾರಿಕೆ ಮಾಡ್ತಾರೆ, ಸ್ಫೋಟಕಗಳಲ್ಲಿ ಬಳಸ್ತಾರೆ, ಸುವಾಸನೆಗಳ ತಯಾರಿಕೆಯಲ್ಲಿ, ಪ್ಲಾಸ್ಟಿಕ್ನಲ್ಲಿನೂ ಕೂಡ ಏನು ಮಾಡ್ತಾರಪ್ಪ ಅಂದ್ರೆ ಈ ಟಾರನ್ನು, ಕೋಲ್ಟಾರನ್ನು ಅಥವಾ ಡಾಂಬರನ್ನು ಬಳಸ್ತಾರೆ. ಚಟುವಟಿಕೆ ಒಂದು ಪಾಯಿಂಟ್ ಎರಡು ಪಾಯಿಂಟ್ ಎರಡು ಪೆಟ್ರೋಲಿಯಂ ಘಟಕಗಳ ಉಪಯೋಗಗಳನ್ನು ಬರಿಬೇಕು. ಸೊ ಪೆಟ್ರೋಲ್ ಇದೆ, ತಮ್ಮೆಲ್ಲರಿಗೂ ಗೊತ್ತಿದೆ, ವಾಹನಗಳಲ್ಲಿ ಇಂಧನವಾಗಿ ಪೆಟ್ರೋಲನ್ನು ಬಳಕೆಯನ್ನು ಮಾಡ್ತಾರೆ. ಇನ್ನು ಡೀಸೆಲ್ ಇದೆ, ಡೀಸೆಲನ್ನು ಸಹಿತ ವಾಹನಗಳ ಇಂಧನಗಳಲ್ಲಿ ಮತ್ತು ವಿದ್ಯುತ್ ಜನರೇಟರ್ಗಳಲ್ಲಿನೂ ಕೂಡ ಇದನ್ನು ಬಳಸ್ತಾರೆ. ಕೆರೋಸಿನ್ ಗೊತ್ತಿದೆ ತಮಗೆ, ಅಡುಗೆಯಲ್ಲಿ ಅಡುಗೆ ಮಾಡುವಾಗ ಬಳಸ್ತಾರೆ. ಮನೆಯಲ್ಲಿ ಚಿಮಣಿ ದೀಪಗಳನ್ನು ಉರಿಯುವ ಸಲುವಾಗಿನೂ ಕೂಡ ಕೆರೋಸಿನ್ ಅಂದರೆ ಸೀಮೆ ಎಣ್ಣೆಯನ್ನು ಉಪಯೋಗವನ್ನು ಮಾಡ್ತಾರೆ. ಸೊ ಮೇಣದ ಬತ್ತಿ ಇದೆ. ಸೊ ಮೇಣದ ಬತ್ತಿಯನ್ನು ಕತ್ತಲೆ ಸಮಯದಲ್ಲಿ ಬೆಳಕನ್ನು ಪಡಿಲಿಕ್ಕಾಗಿರ್ಬೋದು ಅಥವಾ ಅಲಂಕಾರಕ್ಕಾಗಿ ಇದನ್ನು ಬಳಕೆಯನ್ನು ಮಾಡ್ತಾರೆ. ಕಡೆಗೆ ಇರ್ತಕ್ಕಂಥದ್ದು ಎಲ್ ಪಿ ಜಿ ಇದೆ, ಅದನ್ನು ಅಡುಗೆ ಇಂಧನಗಳಲ್ಲಿ, ಉದ್ಯಮಗಳಲ್ಲಿ ಕೂಡ ಏನು ಮಾಡ್ತಾರಪ್ಪ ಅಂದರೆ ಒಂದು ಶಾಖದ ಮೂಲವಾಗಿ, ಉಷ್ಣದ ಮೂಲವಾಗಿ ಅದನ್ನು ಬಳಕೆಯನ್ನು ಮಾಡ್ತಾರೆ. ಚಟುವಟಿಕೆ ಒಂದು ಪಾಯಿಂಟ್ ಎರಡು ಪಾಯಿಂಟ್ ಮೂರು ಪೆಟ್ರೋಲಿಯಂ ಉಂಟಾದುದರ ಬಗ್ಗೆ ಮಾಹಿತಿ ಸಂಗ್ರಹಿಸಿ. ಆಲ್ರೆಡಿ ತಮಗೆ ಗೊತ್ತಿದೆ ಪೆಟ್ರೋಲಿಯಂ ಹೇಗೆ ಉತ್ಪತ್ತಿ ಆಗ್ತದೆ ಅನ್ನೋದನ್ನು ಇಲ್ಲಿ ನಿಮ್ಮ ಪುಸ್ತಕದಲ್ಲಿ ಉತ್ತರನೇ ಇತ್ತು. ಸಮುದ್ರದಲ್ಲಿ ವಾಸಿಸೋ ಜೀವಿಗಳು ಸತ್ತಾಗ ಅವುಗಳ ದೇಹಗಳು ಸಮುದ್ರದ ತಳವನ್ನು ಸೇರ್ತವೆ ಮತ್ತು ಮರಳು, ಜೇಡಿಮಣ್ಣಿನ ಪದರಗಳಿಂದ ಆವರಿಸಲ್ಪಡ್ತವೆ. ಮಿಲಿಯನ್ ಗಟ್ಟಲೆ ವರ್ಷಗಳಲ್ಲಿ ಗಾಳಿಯ ಅನುಪಸ್ಥಿತಿ, ಹೆಚ್ಚಿನ ತಾಪ, ಹೆಚ್ಚಿನ ಒತ್ತಡ ಮತ್ತು ಸತ್ತ ಜೀವಿಗಳು ಪೆಟ್ರೋಲಿಯಂ ಆಗಿ ಪರಿವರ್ತನೆ ಆಗ್ತದೆ ಅಂತಕ್ಕಂಥ ಉತ್ತರವನ್ನು ನೀವು ಕೊಡಬೇಕಿತ್ತು. ಎಸ್ ಚಟುವಟಿಕೆ ಒಂದು ಪಾಯಿಂಟ್ ಎರಡು ಪಾಯಿಂಟ್ ನಾಲ್ಕು ಪಳೆಯುಳಿಕೆ ಇಂಧನಗಳನ್ನು ಬಳಸ್ತಕ್ಕಂಥ ಸನ್ನಿವೇಶಗಳು. ಪಳೆಯುಳಿಕೆ ಇಂಧನಗಳಂದರೆ ಗೊತ್ತಾಯ್ತು ನಿಮಗೆ, ಕಲ್ಲಿದ್ದಲಾಗಿರ್ಬೋದು, ಪೆಟ್ರೋಲ್ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು, ಸೀಮೆ ಎಣ್ಣೆ ಆಗಿರ್ಬೋದು, ಓಕೆನಾ. ಇವೆಲ್ಲವುಗಳನ್ನು ವಾಹನಗಳಲ್ಲಿ ಇಂಧನದ ಮೂಲವಾಗಿ ಬಳಕೆ ಮಾಡ್ತೀವಿ, ಅಡುಗೆ ಮನೆಯಲ್ಲಿ ಅಡುಗೆ ಇಂಧನವಾಗಿ ಬಳಕೆ ಮಾಡ್ತೀವಿ ಎಲ್ ಪಿ ಜಿಗಳನ್ನು, ಕೈಗಾರಿಕೆಗಳಲ್ಲಿ ಉಪಯೋಗ ಮಾಡ್ತಾರೆ, ಉದ್ಯಮಿಗಳಲ್ಲಿ ಉತ್ಪತ್ತಿ ಮಾಡ್ತಾರೆ, ವಿದ್ಯುತ್ ಜನರೇಟರ್ಗಳಲ್ಲಿ, ಉಷ್ಣ ಸ್ಥಾವರಗಳಲ್ಲಿ, ಶಾಖೋತ್ಪನ್ನ ಕೇಂದ್ರಗಳಲ್ಲಿ ಯಥೇಚ್ಛವಾಗಿ ಪಳೆಯುಳಿಕೆ ಇಂಧನಗಳನ್ನು ಬಳಸ್ತಾ ಇದ್ದಾರೆ. ಚಟುವಟಿಕೆ ಒಂದು ಪಾಯಿಂಟ್ ಎರಡು ನಿಮ್ಮ ಸಹಪಾಠಿಗಳು ಶಾಲೆಗೆ ಬರುವ ವಿಧಾನದ ಬಗ್ಗೆ ಒಂದು ಮಾಹಿತಿ ಇದೆ.
ಕಾಲ್ನಡಿಗೆಯಿಂದ ಐದು ಜನ ಬರ್ತಾರೆ, ಸೈಕಲ್ ಬಳಸಿ ಹತ್ತು ಜನ ಬರ್ತಾರೆ, ಬಸ್ಸಿನಲ್ಲಿ ಯಾರೋ ಬರೋದಿಲ್ಲ, ಪೋಷಕರ ವಾಹನದಲ್ಲಿ ಬರೋರು ಹತ್ತು. ಇಷ್ಟು ಡಾಟಾವನ್ನ ಮಾಹಿತಿಯನ್ನು ನೋಡಿದಾಗ ಇಂಧನ ಬಳಸದೇ ಇರುವ ವಿದ್ಯಾರ್ಥಿಗಳ ಸಂಖ್ಯೆ ಅಂದ್ರೆ ಕಾಲ್ನಡಿಗೆಯಿಂದ ಐದು ಜನ ಬರ್ತಾರೆ, ಸೈಕಲ್ನಿಂದ ಹತ್ತು ಜನ ಬರ್ತಾರೆ, ಎರಡು ಸೇರಿಸಿದ್ರೆ ಎಷ್ಟಾಯ್ತು? ಹದಿನೈದು ಆಯ್ತು. ಸಾಮೂಹಿಕ ಸಾರಿಗೆ ಅಂದ್ರೆ ಬಸ್ ಬರ್ತದೆ, ಬಸ್ಸಿಂದ ಯಾರೂ ಬರೋದಿಲ್ಲ. ಒಂದು ಪ್ರಶ್ನೆ, ಶಾಲೆ ಎಲ್ಲ ವಿದ್ಯಾರ್ಥಿಗಳು ವಾಹನ ಬಳಸಿ ಬಳುವುದ ಬರುವುದಾದ್ರೆ ಯಾವ ವಿಧದ ವಾಹನ ಸೂಕ್ತ? ಫಸ್ಟ್ ಕಾಲ್ನಡಿಗೆಯಲ್ಲೇ ಬರಬೇಕು, ಸುರಕ್ಷಿತ. ಕಾಲ್ನಡಿಗೆ ಇರದೇ ಇದ್ರೆ ಸೈಕಲನ್ನು ಉಪಯೋಗಿಸಿ ಬರಬೇಕು, ಯಾಕಂದ್ರೆ ಇವುಗಳಿಗೆ ಇಂಧನದ ಅವಶ್ಯಕತೆ ಇಲ್ಲ, ಪರಿಸರ ಸ್ನೇಹಿ ಇದೆ ಸೈಕಲ್ ಅಂತ ತಮಗೆ ಗೊತ್ತು. ಸೊ ಅಷ್ಟು ಕಾಲ್ನಡಿಗೆ ಸೈಕಲ್ ಆಗದೆ ಇದ್ರೆ ಬಸ್ ಮೂಲಕ ಬರ್ಬೋದು, ಯಾಕಂದ್ರೆ ಬಸ್ ಇದು ಒಂದು ಇಂಧನದ ಉಳಿತಾಯ ಆಗ್ತದ, ಎಸ್ ಸಾಮೂಹಿಕ ಸಾರಿಗೆಯ ಬಳಕೆ ಆಗ್ತದ, ಇಂಧನ ಉಳಿತಾಯ ಆಗಿ ಪರಿಸರ ಸ್ನೇಹಿನೂ ಕೂಡ ಆಗ್ತದ. ಇನ್ನು kalika phala ಒಂದು ಪಾಯಿಂಟ್ ಮೂರು ವಾಯು ಮಾಲಿನ್ಯ ಮತ್ತು ಜಲಮಾಲಿನ್ಯದ ಪರಿಣಾಮಗಳನ್ನು ತಿಳಿತಾರೆ, ಮಾಲಿನ್ಯ ತಡೆಗಟ್ಟು ಕ್ರಮಗಳನ್ನು ವಿವರಿಸ್ತಾರೆ. ಚಿತ್ರ ಇದೆ, ಗಾಳಿ ಗುಣಮಟ್ಟಗಳನ್ನು ಹೋಲಿಕೆ ಮಾಡಬೇಕು, ಉತ್ತರಗಳನ್ನ ಜಾಗದಲ್ಲಿ ಬರೀರಂತೆ ಕೇಳಿದರೆ ಮೊದಲ ಚಿತ್ರದಲ್ಲಿ ವಾಹನಗಳಿಂದ ಹೆಚ್ಚಿನ ಹೊಗೆ ಆವರಿಸಿಕೊಂಡಿದೆ, ವಾಯು ಮಾಲಿನ್ಯ ತುಂಬಾನೇ ಆಗದ. ಈ ವಾಯು ಮಾಲಿನ್ಯದಿಂದ ಮನುಷ್ಯ ಮತ್ತೆ ಜೀವಿಗಳು ರೋಗಗಳಿಗೆ ತುತ್ತಾಗ್ತಾರೆ. ಒಟ್ಟಾರೆಯಾಗಿ ಇಲ್ಲಿ ಗಾಳಿ ಗುಣಮಟ್ಟ ಏನ್ ಬರಿಬಹುದು? ಶೂನ್ಯ ಅಥವಾ ಕನಿಷ್ಠ ಗಾಳಿಯ ಗುಣಮಟ್ಟ ಅಂತ ಬರಿಬಹುದು, ಕಡಿಮೆ ಗಾಳಿ ಗುಣಮಟ್ಟ ಇರ್ತದೆ. ಎರಡನೇ ಚಿತ್ರದಲ್ಲಿ ಸೊ ಇಲ್ಲಂತನೂ ಕೂಡ ಕೈಗಾರಿಕೆಗಳಲ್ಲಿ ಬಹಳ ವಿಪರೀತವಾಗಿ ಹೊಗೆ ಇದೆ. ಸೊ ವಿಪರೀತ ಹೊಗೆಯಿಂದ ವಾಯು ಮಾಲಿನ್ಯ ಆಗ್ತದ. ಓಕೆ, ಇದೇ ವಾಯು ಮಾಲಿನ್ಯದಿಂದ ರೋಗಿಗಳಿಗೆ ಜೀವ ಬರ್ತದ, ಮಾರಣಾಂತಿಕ ಎಸ್ ರೋಗಗಳಿಗೆ ತುತ್ತಾಗ್ತಾರೆ, ಶ್ವಾಸಕೋಶ ಪುಪ್ಪಸಗಳ ಕಾಯಿಲೆಗೆ ಬರ್ತಾರೆ. ಇಲ್ಲಿನೂ ಕೂಡ ಗಾಳಿಯ ಗುಣಮಟ್ಟ ಏನಾಗಿರ್ತದಪ್ಪ ಅಂದ್ರೆ ಕನಿಷ್ಠ ಅಂತಕ್ಕಂಥದ್ದು ನೀವು ಬರಿಬೇಕು. ಕನಿಷ್ಠ ಗಾಳಿಯ ಗುಣಮಟ್ಟವನ್ನ ಈ ಕೈಗಾರಿಕೆ ಪ್ರದೇಶಗಳಲ್ಲಿನೂ ಕೂಡ ನೋಡ್ತೀವಿ. ಇನ್ನು ಇಲ್ಲಿ ನೋಡಿ, ಇದು ಕಾಡಿನ ಚಿತ್ ಚಿತ್ರಣ ಇದೆ. ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಹೊಗೆ ಇಲ್ಲ, ಶೂನ್ಯ ಹೊಗೆಯನ್ನು ನಾವು ನೋಡ್ತೀವಿ. ಅಂದ್ರೆ ಇಲ್ಲಿ ಅತ್ಯುತ್ತಮವಾದ ಗಾಳಿಯ ಗುಣಮಟ್ಟ ಇದೆ, ಇಲ್ಲಿನ ಗಾಳಿ ಶುದ್ಧವಾಗಿದೆ, ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಮಾಲಿನ್ಯವನ್ನ ಈ ಚಿತ್ರದಲ್ಲಿ ಕಾಣೋದಿಲ್ಲ, ಅತ್ಯುತ್ತಮ ಗಾಳಿಯ ಗುಣಮಟ್ಟ ಇದೆ ಅಂತ ಉತ್ತರದಲ್ಲಿ ನೀವು ಬರಿಬೇಕು. ಇಲ್ಲಿ ನೀರು ಬಳಸ್ತಕ್ಕಂಥ ಅಂದಾಜು ಪ್ರಮಾಣ ಇದೆ, ಕುಡಿಲಿಕ್ಕೆ ನೀವು ಎಷ್ಟು ಬಳಸ್ಬೋದು ಒಂದು ಮನೆಯಲ್ಲಿ ಅಂತ ಕೇಳಿದಾರೆ, ಲೀಟರ್ಗಳಲ್ಲಿ ಬರಿಬೇಕು. ಹತ್ತು, ಹಲ್ಲುಜ್ಜಲು ಮೂರು, ಸ್ನಾನ ಮಾಡಲು ಇಪ್ಪತ್ತೈದು, ಪಾತ್ರೆ ತೊಳೆಯಲು ಹತ್ತು ಲೀಟರ್, ಬಟ್ಟೆ ಒಗೆಯಲು ಹದಿನೈದು ಲೀಟರ್, ಶೌಚಕ್ಕಾಗಿ ಹತ್ತು ಲೀಟರ್, ನೆಲ ಒರೆಸಲು ಐದು ಲೀಟರ್, ಇತರೆ ಕೆಲಸಗಳಿಗಾಗಿ ಇಪ್ಪತ್ತು ಲೀಟರ್, ಎಲ್ಲವೂ ಕೂಡಿಸಿದಾಗ ಬರ್ತಕ್ಕಂಥದ್ದು ತೊಂಬತ್ತೆಂಟು ಲೀಟರ್. ಇಲ್ಲಿ ಶಿಕ್ಷಕರ ನೆರವಿನಿಂದ ಭೂಮಿ ಮೇಲೆ ಲಭ್ಯವಿರುವ ನೀರಿನ ವಿವಿಧ ಮೂಲಗಳನ್ನು ಪೈನಕ್ಷೆಯನ್ನು ರಚಿಸಲಿಕ್ಕೆ ಹೇಳಿದ್ದಾರೆ. ಇಲ್ಲಿ ಈ ಥರ ನೀವೇನು ಮಾಡಬೇಕಪ್ಪ ಅಂದರೆ ಒಂದು ಪೈನಕ್ಷೆನ ರಚಿಸಬೇಕು. ಇಲ್ಲಿ ಬರಿಬಹುದು ನೀವು ಏನು, ಇಲ್ಲಿ ಮೈನ್ಸ್ ಬೋರ್ಹೋಲ್ ಅಂತ ಇದೆ, ಕೊಳವೆ ಬಾವಿ ಇದೆ, ಹ್ಯಾಂಡ್ ಡ್ರಗ್ ಬೋಲ್ಸ್ ಕೈ ಕೊಳವೆ ಬಾವಿಗಳಿದ್ದಾವೆ, ರಿವರ್ಸ್ ಅಂದರೆ ನದಿ ಇದೆ. ಸೊ ಈ ಥರನೂ ಕೂಡ ನೀವೇನು ಬರ್ಬೋದು, ನದಿ ಬರಿಬಹುದು, ಕೊಳವೆ ಬಾವಿಗಳು ಬರಿಬಹುದು, ಅಥವಾ ಎಸ್ ಬಾವಿಗಳನ್ನಾದ್ರು ಬರಿಬಹುದು. ಯಾವ್ಯಾವ ಮೂಲಕ ಎಷ್ಟೆಷ್ಟು ಬರೀತೀರ ಅನ್ನೋದನ್ನು ಪರ್ಸೆಂಟೇಜನ್ನು ಇಲ್ಲಿ ಬರೆದ್ರೆ ಇದು ಪೈನಕ್ಷೆ ಆಗ್ತದೆ. ಈ ಥರನಾಗಿರ್ತಕ್ಕಂಥ ಚಟುವಟಿಕೆ ನೀವು ಮಾಡಬೇಕಿತ್ತು.
ಇನ್ನು ಜಲಮಾಲಿನ್ಯ ತೋರಿಸುವ ವಿವಿಧ ಸನ್ನಿವೇಶಗಳ ಚಿತ್ರಗಳನ್ನು ಅಂಟಿಸ್ಲಿಕ್ಕೆ ಕೇಳಿದ್ದಾರೆ. ನೀವು ಕೂಡ ಚಿತ್ರ ತೆಗಿಬಹುದು. ಎಲ್ಲಿ ಜಲಮಾಲಿನ್ಯ ಆಗ್ತದ ನಾನು ಮಾಮೂಲಿಯಾಗಿ ಒಂದು ಎರಡು ಮೂರು ಸನ್ನಿವೇಶ ತೋರಿಸ್ತೀನಿ. ಎಸ್, ಯಥೇಚ್ಛವಾಗಿ ಔಷಧಗಳನ್ನು ಏನು ಮಾಡ್ತಾರೆ, ಸಮುದ್ರದ ನೀರಿನಲ್ಲಿ ಬಿಸಾಕ್ತಾರೆ. ಸಮುದ್ರದ ನೀರಿನಲ್ಲಿ ವಿಪರೀತ ತ್ಯಾಜ್ಯಗಳನ್ನು ಎಸೀತಾರೆ. ಜೊತೆಗೆ ಬಹಳಷ್ಟು ಬೇಡವಾಗಿರ್ತಕ್ಕಂಥ ವಸ್ತುಗಳನ್ನು ಚಲ್ಲಾಪಿಲ್ಲಿ ಮಾಡಿ ಸಮುದ್ರ, ನದಿ, ಕೊಳ, ದಡದ ಕಡೆಗೆ ಬಿಸಾಕ್ತಾರೆ. ಇವೆಲ್ಲ ಚಿತ್ರಗಳಿದ್ದಾವೆ. ಈ ಥರನಾಗಿರ್ತಕ್ಕಂಥ ಚಿತ್ರವನ್ನು ಡ್ರಾ ಮಾಡಿ ಕೈಯಿಂದ ಬಿಡಿಸಿ ಅಥವಾ ವೃತ್ತಪತ್ರಿಕೆಗಳಲ್ಲಾಗಿರ್ಬೋದು, ಓಕೆ, ಶಾಲೆಯಲ್ಲಿ ಮ್ಯಾಗಝಿನ್ಗಳಾಗಿರ್ಬೋದು, ಹಳೆ ಪುಸ್ತಕಗಳಲ್ಲಿ ಇತ್ತಂದರೆ ಅಂಟಿಸ್ಲಿಕ್ಕೆ ಪ್ರಯತ್ನವನ್ನು ಪಡಿ. ಲಾಸ್ಟ್ ಒಂದು ಕ್ವಶನ್ಸ್ ಇದೆ ಇಲ್ಲಿ, ನೀರಿನ ಸಂರಕ್ಷಣೆಗೆ ನನ್ನ ಸಲಹೆಗಳು ಅಂತ ಕೇಳಿದ್ದಾರೆ. ಹಾಗಾದ್ರೆ ನೀರಿನ ಸಂರಕ್ಷಣೆಗಾಗಿ ನೀವು ಏನು ಕೊಡ್ಬೋದು? ನೀರನ್ನು ಮಿತವಾಗಿ ಬಳಸುವುದು, ಸಾಧ್ಯವಾದಷ್ಟು ನೀರನ್ನು ಮರುಬಳಕೆ. ಯಾಕಂದರೆ ಈಗ ನಾವು ಎಷ್ಟೋ ಮನೆಯಲ್ಲಿ ಸ್ನಾನ ಮಾಡಲಿಕ್ಕೆ, ಆ ಬಟ್ಟೆ ಒಗಿಲಿಕ್ಕೆಲ್ಲ ಬಳಸ್ತೀವಲ್ಲ, ಅದನ್ನು ಕೃಷಿಗಾಗಿ ಅದನ್ನು ಬಳಸೋದು, ಈ ಥರ ಮರುಬಳಕೆ ಅಂತ ಹೇಳ್ಬೋದು. ಆಮೇಲೆ ನೀರಿನಲ್ಲಿರ್ತಕ್ಕಂಥ ಎಸ್ ಜಲಜೀವಿಗಳಿಗೆ ತೊಂದರೆ ಆಗದಾಗೆ ತ್ಯಾಜ್ಯ ವಸ್ತುಗಳನ್ನು ಎಸೆಯದೇ ಇರೋದು. ಆಮೇಲೆ ಶುದ್ಧ ಕುಡಿಯೋ ನೀರಿನಲ್ಲಿ ಪ್ರಾಣಿ ದನಕರುಗಳು ಹೋಗದೇ ಇರತಕ್ಕಂಥ ಪ್ರತ್ಯೇಕತೆಯನ್ನು ಮಾಡೋದು, ನೀರು ಅಮೂಲ್ಯ ಅಂತಕ್ಕಂಥ ಅರಿವನ್ನು ಮೂಡಿಸೋದು, ಸೊ ನೀರಿನ ಮಹತ್ವವನ್ನು ಸಾರೋದು, ಇವೆಲ್ಲ ಮಾಡೋದ್ರಿಂದ ನೀರಿನ ಸಂರಕ್ಷಣೆಯನ್ನು ಮಾಡಬಹುದು ಅಂತ ನಾವೇನು ಮಾಡ್ಬೋದು ಹೇಳ್ಬೋದು. ಇಷ್ಟಿತ್ತು ಸ್ನೇಹಿತರೆ, ಶೀರ್ಷಿಕೆ ಒಂದರ ನಿಮ್ಮ kalika phala ಎಲ್ಲ ಮುಗೀತು. ಏಟ್ತಲ್ಲಿ ಸೈನ್ಸು, ಸೈನ್ಸ್ ಒನ್ ಪಾಠ ಮುಗಿಸಿದ್ದೀವಿ. ಎಸ್ ಎಸ್ ಅಲ್ಲಿ ಎರಡು ಪಾಠ ಇದೆ, ಕನ್ನಡದಲ್ಲಿ ಒಂದಿದೆ, ಹಿಂದಿಯಲ್ಲಿ ಎರಡಿದ್ದಾವೆ. ಎಲ್ಲದೂ ನೀವು ವಿಡಿಯೋಗಳನ್ನು ನೋಡಬೇಕು. ಲೈಕ್, ಶೇರ್ ಹಾಗೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್.